ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋನ ಶೇರ್ ಮಾಡ್ತಾ ಇದ್ದೇನೆ. ಅದು ಯಾವುದರ ಬಗ್ಗೆ ಅಂತ ಹೇಳಿದರೆ ಹಣಕಾಸಿನ ಸಮಸ್ಯೆಯ ಬಗ್ಗೆ. ನಾನು ತುಂಬ ಹಣಕಾಸಿನ ಸಮಸ್ಯೆ ಬಗ್ಗೆ ತುಂಬ ವಿಡಿಯೋ ಮಾಡಿದ್ದೇನೆ. ಅದರಲ್ಲಿ ಏನಾಗುತ್ತೆ ಅಂತ ಹೇಳಿದರೆ ಒಬ್ಬೊಬ್ಬರಿಗೆ ಒಂದೊಂದು ಯೂಸ್ ಆಗುತ್ತೆ, ಎಲ್ಲರಿಗೂ ಕೂಡ ಪ್ರತಿಯೊಂದು ಕೂಡ ಮಾಡಲಿಕ್ಕೆ ಆಗೋದಿಲ್ಲಲ್ಲ. ನಿಮಗೆ ಯಾವುದು ಹೆಲ್ಪ್ ಆಗುತ್ತೆ ನೋಡಿ ಅಂತಹ ವಿಡಿಯೋವನ್ನು ನೀವು ಮಾಡಿ. ಅಂದರೆ ಕೆಲವರಿಗೆ ಪ್ರಾಬ್ಲಮ್ ಜಾಸ್ತಿ ಇರುತ್ತೆ, ಕೆಲವರಿಗೆ ಪ್ರಾಬ್ಲಮ್ ಕಡಿಮೆ ಇರುತ್ತೆ. ಅವರು ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ ಸಣ್ಣ ವಿಧಾನ, ಸಣ್ಣ ತಂತ್ರದಿಂದ ಆ ಮಹಾಲಕ್ಷ್ಮಿಯನ್ನು ವಶೀಕರಣ ಮಾಡಲಿಕ್ಕೆ ಆಗ್ತದೆ. ಕೆಲವರಿಗೆ ಆ ರೀತಿಯಲ್ಲಿ ಆಗೋದಿಲ್ಲ, ಯಾಕಂತ ಹೇಳಿದ್ರೆ ಮನೆಯಲ್ಲಿ ತುಂಬ ಪ್ರಾಬ್ಲಮ್ ಇರುತ್ತೆ, ಆವಾಗ ಬೇರೆ ತಂತ್ರವನ್ನೇ ಉಪಯೋಗಿಸಬೇಕಾಗ್ತದೆ. ನಿಮಗೆ ಯಾವ ತಂತ್ರ ಉಪಯೋಗಿಸಿದರೆ ನಿಮಗೆ ಹಣಕಾಸಿನ ಸಮಸ್ಯೆ ಕಡಿಮೆ ಆಗ್ತದೆ ನೋಡಿ. ಅಂದರೆ ಐದು ಬೆರಳು ಕೂಡ ಒಂದೇ ರೀತಿಯಲ್ಲಿ ಇರುವುದಿಲ್ಲಲ್ಲ, ಅದೇ ರೀತಿಯಲ್ಲಿ ಎಲ್ಲರಿಗೂ ಕೂಡ ಎಲ್ಲ ತಂತ್ರಗಳು ನಡೆಯುವುದಿಲ್ಲ. ಮಂತ್ರಗಳನ್ನು ಕೂಡ ಹಾಗೆ ಕೆಲವೊಂದು ಮಂತ್ರಗಳನ್ನು ನಾನ್ ವೆಜ್ ಎಲ್ಲ ತಿಂತಾರೆ ನೋಡಿ, ಅವರ ಮನೆಯಲ್ಲಿ ಹಾಕುವ ಹಾಗೆ ಇಲ್ಲ ಅಂತ ಹೇಳ್ಕೊಂಡು ಉಂಟು. ಕೆಲವರು ಮ ಮಂತ್ರಗಳನ್ನು ಯಾ ಎಲ್ಲರೂ ಕೇಳಬಹುದು ಅಂತ ಹೇಳ್ಕೊಂಡು ಉಂಟು, ಆಯಿತಾ. ಮತ್ತು ಕೆಲವೊಂದು ಮಂತ್ರವನ್ನು ನಾವು ಬಾಯಿ ಬಿಟ್ಟು ಹೇಳುವ ಹಾಗೆ ಅಂದರೆ ಉಚ್ಚಾರ ತಪ್ಪಾದರೆ ಉಂಟಲ್ಲ, ಆ ತಪ್ಪಾದ ಉಚ್ಚಾರದಿಂದ ನಮಗೆ ಇನ್ನೂ ಗ್ರಹಚಾರ ಜಾಸ್ತಿ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದೇ ರೀತಿ ಕೆಲವೊಂದು ಬೀಜ ಮಂತ್ರಗಳನ್ನು ಹೇಳಬಾರ್ದು ಮನೆಯಲ್ಲಿ ಅಂತ ಹೇಳ್ಕೊಂಡು ಕೂಡ ಹೇಳ್ತಾರೆ. ಆ ಕಾರಣದಿಂದ ಒಬ್ಬೊಬ್ಬರಿಗೆ ಒಂದೊಂದು ಆಗ್ತದೆ. ಇದು ನೋಡಿ, ಇದನ್ನು ಮಾಡಿ ನೋಡಿ, ಇದರಿಂದ ನಿಮಗೆ ಒಳ್ಳೇದಾಗ್ತದೆ. ಆದರೆ ನಾಲ್ಕು ವಾರದಲ್ಲಿ ಆಯಿತು, ನಾಲ್ಕು ಸೋ ಇದು ಶುಕ್ರವಾರದಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗ್ತದೆ ಒಳ್ಳೇದಾಗೋದಾಗಿದ್ದರೆ. ನಿಮಗೆ ಯಾವುದು ನೋಡಿ, ನಾನು ಮುಂಚೆ ಎಲ್ಲ ವಿಡಿಯೋ ಮಾಡಿದೆ ನೋಡಿ, ಅದು ಉಪಯೋಗ ಆಗಿದ್ದರೆ ಅದನ್ನು ಮಾಡಿ. ಇದರಿಂದ ನಿಮಗೆ ಉಪಯೋಗ ಆಗ್ತದಾದರೆ ಇದನ್ನು ಮಾಡಿ. ಇದರಿಂದ ಸಮೇತ ತುಂಬ ಜನರು ಹೇಳಿದ್ದಾರೆ ಏನಂತ ಹೇಳಿದರೆ ಇದರಿಂದ ಕೂಡ ಒಳ್ಳೆಯದಾಗಿದೆ ಅಂತ ಹೇಳ್ಕೊಂಡು ಹೇಳಿದ್ದಾರೆ. ಆದ ಕಾರಣಕ್ಕೆ ನಾನು ನಿಮಗೆ ಈ ವಿಡಿಯೋನನ್ನು ಶೇರ್ ಮಾಡ್ತಾ ಇರೋದು. ಇವಾಗ ಹಣಕಾಸಿನ ಸಮಸ್ಯೆ ಜಾಸ್ತಿ ಉಂಟು, ಮನೆಯಲ್ಲಿ ನೆಮ್ಮದಿ ಇಲ್ಲ, ಆಯಿತಾ, ಸಾಲಗಾರರ ಸಮಸ್ಯೆ, ಸಾಲಗಾರರ ಕಾಟ, ಅಥವಾ ಏನು ಹೇಳ್ತಾರೆ ಎಷ್ಟು ದುಡಿದ್ರೂ ಕೂಡ ಹಣ ನಿಲ್ತಾ ಇಲ್ಲ ಮನೆಯಲ್ಲಿ, ಆಯಿತಾ. ಕೆಲವರು ಹೇಳ್ತಾರೆ ಏನಂತ ಹೇಳಿದರೆ ಕೈ ಅಂದರೆ ತೂತು ಕೈ ಅಂತ ಹೇಳ್ಕೊಂಡು ಹೇಳ್ತಾರೆ, ಹಣ ಸಂಪಾದನೆ ಮಾಡಿದ್ದೆಲ್ಲ ಸೋರಿ ಹೋಗ್ತದೆ ಅಂತ ಹೇಳ್ಕೊಂಡು. ಆ ಥರ ಯಾವುದೇ ಸಮಸ್ಯೆ ಇದ್ರೂ ಕೂಡ ಇವತ್ತೊಂದು ತಂತ್ರ ಹೇಳಿಕೊಡ್ತೇನೆ ನೋಡಿ. ಆ ತಂತ್ರವನ್ನು ನೀವು ಮಾಡಿದರೆ ಉಂಟಲ್ಲ, ನಿಮಗೆ ಅಂದರೆ ನಿಮ್ಮದು ತೂತು ಕೈಯಾಗಿದ್ರು ಅಂದರೆ ಹಣ ಸೋರಿ ಹೋಗುವಂತಹ ಕೈ ಇದ್ರೂ ಕೂಡ ಅದು ಸರಿಯಾಗ್ತದೆ. ಕಷ್ಟಪಟ್ಟು ದುಡಿದ ಹಣ ನಿಮ್ಮ ಬಳಿಯಲ್ಲೇ ನಿಲ್ತದೆ. ಏನು ಮಾಡಬೇಕು ಅಂತ ಹೇಳಿದರೆ ನೋಡಿ, ಈ ತಂತ್ರವನ್ನು ಶುಕ್ರವಾರ ದಿವಸ ಮಾಡಲಿಕ್ಕೆ, ಶುಕ್ರವಾರ ದಿವಸ ಬಿಟ್ಟು ಬೇರೆ ದಿವಸ ಮಾಡಲಿಕ್ಕೆ ಹೋಗಬೇಡಿ. ಯಾವುದು ಅಂತ ಹೇಳಿದರೆ ನಿಮಗೆ ಗಂದಿಗೆ ಅಂಗಡಿಯಲ್ಲಿ ಅಥವಾ ಆಯುರ್ವೇದಿಕ್ ಶಾಪಲ್ಲಿ ಬಜೆ ಅಂತ ಹೇಳ್ಕೊಂಡು ಸಿಗ್ತದೆ, ಆಯಿತಾ. ಅದು ಸದಾ ಆ ಬಜೆಯಲ್ಲಿ ಉಂಟಲ್ಲ ಲಕ್ಷ್ಮಿಯ ಆಶೀರ್ವಾದ ಕೂಡ ಇರ್ತದೆ, ಸರಸ್ವತಿಯ ಆಶೀರ್ವಾದ ಕೂಡ ಇರುತ್ತೆ. ಹೇಗೆ ಸರಸ್ವತಿಯ ಆಶೀರ್ವಾದ ಅಂತ ಹೇಳಿದರೆ, ತುಂಬ ಜನ ಮಕ್ಕಳಿಗೆ ಮಾತಾಡುವಾಗ ತೊದಲು ಮಾತಾಡ್ತಾರೆ, ಅಥವಾ ಚಿಕ್ಕ ಮಕ್ಕಳಿಗೆ ಉಂಟಲ್ಲ ಬಜೆ ಹಾಕುವ ಅಭ್ಯಾಸ ಇರುತ್ತೆ. ಅಂದರೆ ಮಕ್ಕಳ ಬಾತು ತೊದಲು ಬರಬಾರ್ದು, ಮಕ್ಕಳದ್ದು ನಾಲಿಗೆ ದಪ್ಪ ಆಗಬಾರ್ದು ಅಂತ ಹೇಳ್ಕೊಂಡು ಬಜೆ ಉಂಟಲ್ಲ, ಬಜೆ ತೇದಿ ನಾಲಿಗೆಗೆ ಹಚ್ಚುವ ಅಭ್ಯಾಸ ಇರ್ತದೆ. ಆ ಅದರಿಂದ ಹಚ್ಚೋದ್ರಿಂದ ಏನಾಗುತ್ತೆ ಅಂತ ಹೇಳಿದರೆ ಸರಸ್ವತಿಯ ಆಶೀರ್ವಾದ ಅದರಲ್ಲಿರೋದ್ರಿಂದ ನಿಮ್ಮ ಮಕ್ಕಳಿಗೆ ಉಂಟಲ್ಲ ಸ್ಪಷ್ಟ ಉಚ್ಚಾರ ಬರುತ್ತೆ. ಅಂದರೆ ತೊದಲು ತೊದಲು ಮಾತಾಡೋದಿಲ್ಲ, ಸ್ಪಷ್ಟ ಉಚ್ಚಾರ ಬರುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದೇ ಬಜೆಯಿಂದ ಆಯಿತಾ, ನಾನು ಹೇಳ್ತಾ ಇರೋದು ಕೂಡ ಅದೇ ಬಜೆ. ಅಂದರೆ ನೀವು ಮಕ್ಕಳಿಗೆ ಬಾಯಿಗೆ ತೇದಿ ಹಾಕ್ತೀರಿ ನೋಡಿ, ಸೇಮ್ ಬಜೆಯಿಂದನೇ ಲಕ್ಷ್ಮಿಯನ್ನು ಹೇಗೆ ವಶೀಕರಣ ಮಾಡುವುದು, ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಉಂಟಲ್ಲ ಹೇಗೆ ಸ್ಥಿರವಾಗಿ ನಿಲ್ಲಿಸುವ ಹಾಗೆ ಮಾಡುವುದು ಅಂತ ಹೇಳ್ಕೊಂಡು ಇವತ್ತು ನಾನು ತಂತ್ರ ಹೇಳಿಕೊಡ್ತೇನೆ.
ಮೂರು ತಂತ್ರ ಹೇಳ್ಕೊಡ್ತೇನೆ, ನಿಮಗೆ ಯಾವುದು ಆಗ್ತದೆ ನೋಡಿ ಅದನ್ನು ಮಾಡಿ. ಇವಾಗ ಫಸ್ಟು ಏನಂತ ಹೇಳಿದರೆ, ಒಂದು ಬಜೆಯನ್ನು ತಗೊಳ್ಳಿ ನೀವು. ಬಜೆ ನಿಮಗೆ ನಾನು ಹೇಳಿದೆ ಆಯುರ್ವೇದಿಕ್ ಶಾಪಲ್ಲಿ ಸಿಗ್ತದೆ ಅಂತ ಹೇಳ್ಕೊಂಡು. ಬಜೆಯ ಒಂದು ತುಂಡನ್ನು ತಗೊಂಡು ಏನು ಮಾಡಿ ಅಂತ ಹೇಳಿದರೆ ನಿಮ್ಮ ದೇವರ ಮನೆಯಲ್ಲಿ ಇಡಬೇಕು. ದೇವರ ಮನೆಯಲ್ಲಿ ಇಟ್ಟಾದ ನಂತರ ಏನು ಮಾಡಿ ಅಂತ ಹೇಳಿದರೆ, ನೀವು ಸಾಯಂಕಾಲ ಆಯಿತಾ, ಬೆಳಿಗ್ಗೆ ಶುಕ್ರವಾರ ದಿವಸ ಬೆಳಿಗ್ಗೆ ದೇವರ ಮನೆ ತಗೊಂಡು ಹೋಗಿ ಇಡಿ. ಆಮೇಲೆ ಸಾಯಂಕಾಲ ಆದ ನಂತರ ನೀವು ದೇವರಿಗೆ ದೀಪ ಹಚ್ಚ ಹಚ್ತೀರಲ್ವ, ಶುಕ್ರವಾರ ಮಹಾಲಕ್ಷ್ಮಿಯನ್ನು ಒಳಗೆ ಕರಿತೀರಲ್ವ ಗೋಧೂಳಿ ಸಮಯದಲ್ಲಿ, ಆ ಸಮಯದಲ್ಲಿ ಏನು ಮಾಡಿ ಅಂತ ಹೇಳಿದರೆ, ದೇವರಿಗೆ ದೀಪ ಹಚ್ಚಿದ ದೀಪದಲ್ಲೇ, ಅಂದರೆ ತುಪ್ಪದ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದು. ತುಪ್ಪದ ದೀಪ ಹಚ್ಚಲಿಕ್ಕೆ ಶಕ್ತಿ ಇಲ್ಲ ನಮಗೆ ಅಂತ ಹೇಳಿದ್ರೆ ನಿಮ್ಮ ಇಷ್ಟ, ನಿಮಗೆ ಯಾವುದು ದೀಪ ಹಚ್ತೀರ ನೋಡಿ ಅದು ಪರವಾಗಿಲ್ಲ. ಆದರೆ ಕಂಟಿನ್ಯೂ ಆಗಿ ನಾಲ್ಕು ವಾರ ಇದನ್ನು ಮಾಡಿಕೊಂಡು ಹೋಗಲೇಬೇಕು. ಒಂದು ವಾರ ಬಿಟ್ಟು ಒಂದು ವಾರ ಮಾಡ್ತೇನೆ ಅಂತ ಹೇಳ್ಕೊಂಡು ಆಗೋದಿಲ್ಲ. ನಿಮಗೆ ಪೀರಿಯಡ್ಸ್ ಆದರೆ ನಿಮ್ಮ ಮನೆಯವರ ಹತ್ರ ಬೇರೆಯವ್ರ ಹತ್ರ ಯಾರ ಹತ್ರ ಆದರೂ ಮಾಡಿಸಿ ಬಿಟ್ಟರೆ ನಾಲ್ಕು ವಾರ ಇದನ್ನು ಮಾಡಲೇಬೇಕು. ಏನು ಮಾಡಿ ಅಂತ ಹೇಳಿದ್ರೆ, ಬಜೆ ಬಜೆಯನ್ನು ತಗೊಂಡು ಶುಕ್ರವಾರ ದಿವಸ ಬೆಳಿಗ್ಗೆ ದೇವರ ಮನೆಯಲ್ಲಿ ಇಡಿ. ದೇವರ ಮನೆಯಲ್ಲಿ ಇಟ್ಟು ಸಾಯಂಕಾಲ ಆದ ನಂತರ ನೀವು ಸಾಯಂಕಾಲ ದೀಪ ಹಚ್ಚುವ ಸಮಯದಲ್ಲಿ ಆ ಬಜೆಯನ್ನುಂಟಲ್ಲ ದೇವರ ದೀಪದಲ್ಲಿ ಸುಡಬೇಕು. ದೇವರ ದೀಪದಲ್ಲಿ ನೀವು ಅಂದರೆ ಬೇರೆ ದೀಪದಲ್ಲೆಲ್ಲ, ದೇವರ ಮುಂದೆ ಇಟ್ಟಿದ್ದೀರ ನೋಡಿ, ಆ ದೀಪದಲ್ಲೇ ಸುಡಬೇಕು. ಸುಡಬೇಕಾದ್ರೆ ಏನು ಮಾಡಬೇಕು ಅಂತ ಹೇಳಿದರೆ, ಮಹಾಲಕ್ಷ್ಮಿ ಕಟಾಕ್ಷ ನಮ್ಮ ಮನೆಗೆ ಆಗಬೇಕು, ಸದಾ ಮಹಾ ಮಹಾಲಕ್ಷ್ಮಿ ಸ್ಥಿರವಾಗಿ ನಮ್ಮ ಮನೆಯಲ್ಲಿ ನೆಲೆಸಬೇಕು. ನಮ್ಮಿಂದ ಏನೇ ಅವಮಾನ ಆಗಿದ್ರು ಅಂದರೆ ಮಹಾಲಕ್ಷ್ಮಿ ಹೇ ಚಂಚಲೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮಹಾಲಕ್ಷ್ಮಿಗೆ ಒಂದು ಅವಮಾನ ಆಗಿದ್ದ ಜಾಗದಲ್ಲಿ ಉಂಟಲ್ಲ ಒಂದು ನಿಮಿಷ ಕೂಡ ನಿಲ್ಲುವುದಿಲ್ಲ ಅಂತ ಹೇಳ್ಕೊಂಡು ಕೂಡ ಹೇಳ್ತಾರೆ ಆಯಿತಾ. ನೀವು ಎಷ್ಟೇ ಕೋಟ್ಯಾಧೀಶರಾಗಿದ್ದರೂ ಕೂಡ ಬೀದಿಗೆ ಬರುವ ಪರಿಸ್ಥಿತಿ ಬರ್ತದೆ ಅಂತ ಹೇಳ್ಕೊಂಡು ಕೂಡ ಹೇಳ್ತಾರೆ. ಆದ ಕಾರಣಕ್ಕೆ ಮಹಾಲಕ್ಷ್ಮಿ ಅವಮಾನ ಆಗದೇ ಇರುವ ಹಾಗೆ ನೀವು ನೋಡ್ಕೋಬೇಕು. ಆದ್ದರಿಂದ ನೀವು ದೇವರ ಫೋಟೋ ಎಲ್ಲ ನೋಡಿ ಯಾವತ್ತೂ ಕ್ಲೀನಾಗಿ ಇರುವ ಹಾಗೆ ನೋಡ್ಕೊಳ್ಳಿ. ಪ್ರತಿದಿನ ಹೂವು ಹಾಕಲಿಕ್ಕೆ ಆಗಲಿಲ್ಲದಿದ್ರೂ ಕೂಡ ಪರವಾಗಿಲ್ಲ, ಅಂದರೆ ದೇವರು ಹೂವೇ ಹಾಕಲೇಬೇಕು ಅಂತ ಹೇಳ್ಕೊಂಡು ಕೇಳೋದಿಲ್ಲ ಆಯಿತಾ. ಹಾಕಲಿಕ್ಕೆ ಅಂದರೆ ಇವಾಗ ಮಳೆಗಾಲದಲ್ಲಿ ಜಾಸ್ತಿ ಹೂ ಕೂಡ ಸಿಗುವುದಿಲ್ಲ ದೇವರಿಗೆ. ಹೂ ಹಾಕ್ಲಿಕ್ಕೆ ಆಗಲಿಲ್ಲ ಅಂತ ಹೇಳಿದ್ರು ಕೂಡ ಪರವಾಗಿಲ್ಲ, ನಿಮ್ಮದು ಭಕ್ತಿ ಮುಖ್ಯ ಆಯಿತಾ, ದೇವರಿಗೆ ನಿಮ್ಮ ಭಕ್ತಿ ಮುಖ್ಯ. ಆದ್ದರಿಂದ ಏನು ಮಾಡಿ ಅಂತ ಹೇಳಿದ್ರೆ ಅದನ್ನು ಚಂದ ಮಾಡಿ ನೀವು ಏನು ಮಾಡಬೇಕು, ದೇವರ ದೀಪದಲ್ಲಿ ಇದು ಮಾಡುವಾಗ ಉಂಟಲ್ಲ ಅದು ಉರಿತಲ್ಲಿ ಉರಿಲಿಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಆಗ ನಿಮ್ಮ ಮನಸ್ಸಿನ ಭಾವನೆಯನ್ನು ದೇವರ ಹತ್ರ ಹೇಳ್ಕೊಳ್ಬೇಕು. ಅಂದರೆ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸಿ ಅಮ್ಮ ಮಹಾಲಕ್ಷ್ಮಿ, ಮತ್ತು ಯಾವತ್ತೂ ನಮ್ಮ ಮನೆ ಬಿಟ್ಟು ಹೋಗಬೇಡ, ನಮ್ಮಲ್ಲಿ ಕೋಪ ಮಾಡಬೇಡ, ನಮ್ಮ ಹತ್ರ ಏನಾದರೂ ತಪ್ಪಾಗಿದ್ದರೆ ನಿಂಗೆ ಗೊತ್ತೋ ಗೊತ್ತಿಲ್ಲದೇನೋ ಏನಾದರೂ ತಪ್ಪಾಗಿದ್ದರೆ ನಮ್ಮನ್ನು ಕ್ಷಮಿಸು ಆಯಿತಾ. ನನ್ನಿಂದ ಏನಾದರೂ ನಿಮಗೆ ಅವಮಾನ ಆಗಿದ್ದರೆ ಅಥವಾ ಏನಾದರೂ ಆಗಿದ್ದರೆ ಉಂಟಲ್ಲ ಅದಕ್ಕೂ ಕೂಡ ಕ್ಷಮೆ ಕೊಡು, ನಮ್ಮ ಮನೆಗೆ ಪುನಃ ಬಂದು ನೆಲೆಸು, ನಮ್ಮ ಕಷ್ಟ ಪರಿಹರಿಸು ಅಂತ ಹೇಳ್ಕೊಂಡು ಸುಡಬೇಕು. ಸುಟ್ಟಾದ ನಂತರ ಏನು ಮಾಡಬೇಕು ಅಂತ ಹೇಳಿದ್ರೆ, ಅದೇ ಅದು ಸುಟ್ಟಾದ ನಂತರ ಕೆಂಡ ಆಗ್ತದಲ್ವ, ಆಮೇಲೆ ಏನು ಮಾಡಿ ಅಂತ ಹೇಳಿದ್ರೆ ಆ ದೀಪದ ಎಣ್ಣೆಗೆ, ನೀವು ಯಾವ ದೀಪದಲ್ಲಿ ದೇವರ ದೀಪದಲ್ಲಿ ಸುಟ್ಟಿದ್ದೀರ ನೋಡಿ, ಅದೇ ದೀಪದ ಎಣ್ಣೆಗೆ ಅದನ್ನು ಮುಳುಗಿಸ್ಬೇಕು. ಮುಳುಗಿಸಿದ ನಂತರ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಇದು ಅಂದರೆ ಬಜೆಯನ್ನು ಮುಳುಗಿಸಿದ್ರಲ್ಲ, ಅದ ನಂತರ ಅದನ್ನು ಏನು ಮಾಡಿ ಕೈಯಲ್ಲಿ ಹೀಗೆ ಮಾಡಿ, ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಅದರದ್ದು ಬೂದಿ ಅಂದರೆ ಗಂಧ ಉಂಟಲ್ಲ, ಆ ಗಂಧ ನಿಮಗೆ ಕೈಗೆ ಸಿಗ್ತದೆ. ಆಮೇಲೆ ಏನು ಮಾಡಿ ಅಂತ ಹೇಳಿದ್ರೆ ಅದನ್ನು ಪ್ರತಿದಿನ ನಿಮಗೆ ಎಷ್ಟು ಗಂಧ ತೆಗಿಲಿಕ್ಕೆ ಆಗ್ತದೆ ನೋಡಿ, ಅಂದರೆ ಒಂದು ವಾರ, ಈ ಶುಕ್ರವಾರದಿಂದ ಇನ್ನೊಂದು ಶುಕ್ರವಾರ ತನಕ ಆಯಿತಾ, ಎಷ್ಟು ತೆಗಿಲಿಕ್ಕೆ ಆಗ್ತದೆ ನೋಡಿ ಅಷ್ಟು ಗಂಧವನ್ನು ತೆಗೆದು ಆಮೇಲೆ ಪ್ರತಿದಿನ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ನೋಡಿ, ಅಷ್ಟೂ ಜನರು ಕೂಡ ಹಣೆಗೆ ಹಾಕ್ಕೊಳ್ಳಿ. ನಿಮಗೆ ಹಣೆಗೆ ಹಾಕ್ಕೊಳ್ಳಿಕ್ಕೆ ಅಂದರೆ ಕೆಲವರು ಗಂಡಸರಿಗೆ ಕೆಲಸಕ್ಕೆಲ್ಲ ಹೋಗುವಾಗ ಅದೆಲ್ಲ ಹಾಕೊಂಡು ಹೋಗಲಿಕ್ಕೆ ನಾಚಿಕೆ ಆಗ್ತದೆ, ಅಂದರೆ ಕಪ್ಪು ಬಣ್ಣ ಬರ್ತದಲ್ವ, ನಾಚಿಕೆ ಆಗ್ತದೆ ಅಂತ ಹೇಳಿದರೆ ಕಿವಿಯ ಹಿಂಭಾಗದಲ್ಲಿ ಅಂದರೆ ಈ ಜಾಗದಲ್ಲಿ ಉಂಟಲ್ಲ, ಇಲ್ಲಿ ಬೇಕಾದರೆ ಹಾಕ್ಕೋಬೋದು, ಇಲ್ಲ ಅಂತ ಹೇಳಿದರೆ ಕೂದಲಿಗೆ ಬೇಕಾದರೆ ಹಾಕ್ಬೋದು. ಆದರೆ ಅದನ್ನು ಪ್ರತಿದಿನ ಮಾತ್ರ ಮಾಡ್ತಾ ಹೋಗಿ. ಹಚ್ಚಬೇಕಾದ್ರೆ ಏನು ಮಾಡಿ ಅಂತ ಹೇಳಿದರೆ, ಹಣ ವಶೀಕರಣ ಆಗಬೇಕು, ಹಣ ಆಕರ್ಷಣೆ ಆಗಬೇಕು, ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಇರಬೇಕು, ನಮ್ಮ ಮನೆಯಲ್ಲಿರುವ ಕಷ್ಟ ಪರಿಹಾರ ಆಗಬೇಕು ಅಂತ ಹೇಳ್ಕೊಂಡು ಹೇಳ್ಕೊಂಡು ಹಾಕ್ತಾ ಹೋಗಿ. ಒಬ್ಬರನ್ನು ಕೂಡ ಬೇಡಿ ಬಿಡಬೇಡಿ ಆಯಿತಾ. ಸ್ಕೂಲಿಗೆ ಹೋಗುವ ಮಕ್ಕಳಿಗೆ ಲಕ್ಷ್ಮಿ ಬೇಡ ಅಂತ ಹೇಳ್ಕೊಂಡಲ್ಲ, ಬರೇ ನಾನು ಆಗನೇ ಹೇಳ್ತೆ, ಬರೀ ಲಕ್ಷ್ಮಿ ಮಾತ್ರ ಇರುವುದಿಲ್ಲ, ಅದರಲ್ಲಿ ಸರಸ್ವತಿ ಆಶೀರ್ವಾದ ಕೂಡ ಇರ್ತದೆ. ಆದ್ದರಿಂದ ಉಂಟಲ್ಲ, ಮಕ್ಕಳು ಸ್ಕೂಲಿಗೆ ಹೋಗುವ ಮಕ್ಕಳಿಗೂ ಕೂಡ ಹಚ್ಚಿ ಮತ್ತು ದೊಡ್ಡವರಿಗೂ ಕೂಡ ಹಚ್ಚಿ. ಇದರಿಂದ ನೋಡಿ ನಿಮಗೆ ಮಹಾಲಕ್ಷ್ಮಿ ವಶೀಕರಣ ಆಗ್ತಾಳೆ. ಇವಾಗ ಎರಡನೇ ತಂತ್ರ ಏನಂತ ಹೇಳಿದರೆ, ಎರಡನೇ ತಂತ್ರ ಏನು ಮಾಡೋದು ಅಂತ ಹೇಳಿದರೆ, ಸೇಮ್ ಬಜೆಯಿಂದಲೇ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಶುಕ್ರವಾರ ದಿವಸ ಬಜೆ ತಗೊಬರ್ಬೇಕು. ಬಜೆ ತಗೊಂಬರ್ಬೇಕಾದ್ರೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಕೆ ಜಿ ಕಲ್ಲುಪ್ಪು ಕೂಡ ತಗೊಬರ್ಬೇಕು. ಶುಕ್ರವಾರ ದಿವಸವೇ ಮನೆಗೆ ತಗೊಬನ್ನಿ, ಮತ್ತು ಗುರುವಾರ ದಿವಸ ಶನಿವಾರ ದಿವಸ ಹಾಗೆ ತರಲಿಕ್ಕೆ ಹೋಗಬೇಡಿ. ಶುಕ್ರವಾರ ದಿವಸ ಬಜೆ ಮತ್ತು ಕಲ್ಲುಪ್ಪು ಎರಡನ್ನೂ ಕೂಡ ಮನೆಗೆ ತಗೊಬಂದು ಆಮೇಲೆ ಏನು ಮಾಡಿ ಅಂತ ಹೇಳಿದರೆ, ನಿಮ್ಮ ಮನೆಯಲ್ಲಿ ಅಡಿಗೆ ಮನೆಯಲ್ಲಿ ಉಂಟಲ್ಲ ಕಲ್ಲುಪ್ಪನ್ನು ನೆನ್ಪು ಮಾಡಿ ನೆನ್ಪಿಟ್ಕೊಳ್ಳಿ, ಪ್ಯಾಕೆಟಲ್ಲಿ ಯಾವತ್ತೂ ಕೂಡ ಕಲ್ಲುಪ್ಪು ಇಡಬಾರ್ದು, ಮಹಾಲಕ್ಷ್ಮಿ ನಿಲ್ಲುವುದಿಲ್ಲ. ಮತ್ತು ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಮಹಾಲಕ್ಷ್ಮಿ ಇದು ಕಲ್ಲುಪ್ಪು ಇಟ್ಟರೂ ಕೂಡ ಮಹಾಲಕ್ಷ್ಮಿ ನಿಲ್ಲುವುದಿಲ್ಲ. ನೀವು ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನಿಲ್ಲಬೇಕು ಅಂತ ಹೇಳಿದ್ರೆ, ನಿಮ್ಮ ಉಪ್ಪಿನ ಡಬ್ಬಿ ಉಂಟಲ್ಲ, ಒಂದೇ ಭರಣಿ ಅಂದರೆ ಪಿಂಗಾಣಿದು ಉಂಟಲ್ಲ, ಅಂದರೆ ನಾವು ಉಪ್ಪಿನಕಾಯಿ ಹಾಕಲಿಕ್ಕೆ ಯೂಸ್ ಮಾಡ್ತೀವಿ ನೋಡಿ ಭರಣಿ, ಪಿಂಗಾಣಿಯದ್ದು ಆಗಿರಬೇಕು ಅಥವಾ ಗಾಜಿನ ಬಾಟಲ್ ಆಗಿರಬೇಕು ಆಯಿತಾ. ಅದನ್ನು ಬಿಟ್ಟು ನೀವು ಪ್ಲಾಸ್ಟಿಕ್ ಬಾಟ್ಲಲ್ಲಿ ಹಾಕಿದರೆ, ಅದೇ ಉಪ್ಪನ್ನು ತಗೊಂಡು ಹೋಗಿ ಹಾಗೆ ಪ್ಯಾಕೆಟನ್ನು ಹಾಗೆ ಇಟ್ಕೊಂಡಿದ್ರೆ ಅದರಿಂದನೇ ಯೂಸ್ ಮಾಡ್ತಾ ಇದ್ದರೆ, ಆ ಥರ ಎಲ್ಲ ಮಾಡಿದರೆ ಮಹಾಲಕ್ಷ್ಮಿ ನಿಮ್ಮ ಮನೇಲಿ ನಿಲ್ಲುವುದಿಲ್ಲ. ಉಪ್ಪನ್ನು ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ಕೊಂಡು ಹೇಳ್ತೇವಲ್ಲ, ಅಂದರೆ ಸಮುದ್ರ ಮಂಥನದ ಸಮಯದಲ್ಲಿ ಮಹಾಲಕ್ಷ್ಮಿ ಹೇಗೆ ಬಂದಳು ನೋಡಿ, ಉಪ್ಪಿಂದ ಅಂದರೆ ಸಮುದ್ರದಿಂದ ಬಂದಿರೋದಲ್ಲ, ಅದೇ ಅಷ್ಟೇ ಶಕ್ತಿ ಉಂಟಲ್ಲ ಉಪ್ಪಿಗೆ ಕೂಡ ಉಂಟು, ಕಲ್ಲಿಪ್ಪು ಕಲ್ಲುಪ್ಪಿಗೆ ಉಂಟು. ಆ ಕಾರಣಕ್ಕೆ ಕಲ್ ಕಲ್ಲುಪ್ಪನ್ನು ಯಾವತ್ತೂ ಕೂಡ ಅವಮಾನ ಮಾಡಲಿಕ್ಕೆ ಹೋಗಬೇಡಿ. ಒಂದೇ ಭರಣಿಯಲ್ಲಿ ಹಾಕಿ, ಇಲ್ಲ ಅಂತ ಹೇಳಿದರೆ ಗಾಜಿನ ಡಬ್ಬಿಯಲ್ಲಿ ಹಾಕಿಡಿ, ಬಾಟ್ಲಲ್ಲಿ ಹಾಕಿಡಿ. ಅದ್ರ ನಂತರ ಏನು ಮಾಡಿ ಅಂತ ಹೇಳಿದರೆ, ಶುಕ್ರವಾರ ದಿವಸ ಸಾಯಂಕಾಲ ನೀವು ದೇವರಿಗೆ ದೀಪ ಹಚ್ಚಿದ ನಂತರ ಉಂಟಲ್ಲ, ಒಂದು ಅದು ಪೀಸ್ನ ಉಂಟಲ್ಲ, ಅಂದರೆ ಫಸ್ಟಿಗೆ ನೀವು ಭರಣಿಗೆ ಉಪ್ಪು ಹಾಕಿರ್ತೀರಲ್ವ, ಒಂದು ಪೀಸ್ ಬಜೆಯನ್ನು ಆ ಉಪ್ಪಿಗೆ ಹಾಕಬೇಕು ಆಯಿತಾ. ಉಪ್ಪಿಗೆ ಹಾಕಿ ಹಾಕುವಾಗ ನೀವೇನು ಮಾಡಬೇಕು ಅಂತ ಹೇಳಿದರೆ, ಲಕ್ಷ್ಮಿ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸಬೇಕು ಆಯಿತಾ, ಶ್ರೀಮನ್ನಾರಾಯಣ ಸಮೇತ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರಬೇಕು ಅಂತ ಹೇಳ್ಕೊಂಡು ಹೇಳ್ಕೊಂಡು ಉಪ್ಪಿನ ಡಬ್ಬಿಗೆ ಹಾಕಿ ಇಟ್ಟರೆ ಉಂಟಲ್ಲ, ನಿಮಗೆ ಮಹಾಲಕ್ಷ್ಮಿದು ಉಂಟಲ್ಲ ಯಾವತ್ತೂ ಕೂಡ ಅಂದರೆ ಹಣದ ತೊಂದರೆ ಯಾವತ್ತೂ ಕೂಡ ಬರುವುದಿಲ್ಲ. ಅಕಸ್ಮಾತ್ ಎಲ್ಲಾದರೂ ಬಂದರೂ ಕೂಡ ನಿಮಗೆ ಯಾವುದಾದರೂ ರೂಪದಲ್ಲಿ ಆದರೂ ಹಣ ಉಂಟಲ್ಲ ನಿಮಗೆ ನಿಮ್ಮ ಕೈಗೆ ಸಿಗುವ ಹಾಗೆ ಮಹಾಲಕ್ಷ್ಮಿ ಆಶೀರ್ವಾದ ಮಾಡ್ತಾರೆ. ಇದೊಂದು ಕೆಲಸ ಮಾಡಿ. ಇದರಿಂದ ನೋಡಿ ಹಣಕಾಸು ನಿಮಗೆ ಅಂದರೆ ಹಣದ ತೊಂದರೆ ಉಂಟು ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ, ಅದು ಕಡಿಮೆ ಆಗ್ತಾ ಬರುತ್ತೆ. ಇವಾಗ ಮೂರನೇ ತಂತ್ರ ಏನಂತ ಹೇಳಿದರೆ, ಇದನ್ನು ಎಲ್ಲರೂ ಮಾಡಬೇಕಂತ ಇಲ್ಲ, ಇಷ್ಟ ಇದ್ದವರು ಮಾತ್ರ ಮಾಡಿ, ಎಲ್ಲರಿಗೂ ಮಾಡಬೇಕು ಅಂತ ಹೇಳ್ಕೊಂಡು ನಾನು ಹೇಳಲಿಕ್ಕೆ ಹೋಗುದಿಲ್ಲ. ಏನಂತ ಹೇಳಿದರೆ, ಭಾನುವಾರ ದಿವಸ ಭಾನುವಾರ ದಿವಸ ಬಜೆ ಉಂಟಲ್ಲ, ಸೇಮ್ ಬಜೆಯನ್ನೇ ಆಯಿತಾ, ಅಂದರೆ ಮಕ್ಕಳಿಗೆ ನಾನು ಹಾಕ್ತೇವಲ್ಲ ಬಾಯಿಗೆ, ಸೇಮ್ ಬಜೆಯನ್ನೇ ತಗೊಂಡು ಏನು ಮಾಡಬೇಕು ಅಂತ ಹೇಳಿದರೆ, ಇದು ಭಾನುವಾರ ದಿವಸ ಮಾಡಿ, ಸೂರ್ಯನ ಅನುಗ್ರಹ ಇರಬೇಕು ನಿಮಗೆ. ಆದ್ದರಿಂದ ಬಜೆಯನ್ನು ತಗೊಂಡು ಅರಶಿನ ದಾರದಲ್ಲಿ ಆಯಿತಾ, ನಿಮಗೆ ಅರಶಿನ ದಾರ ಗಂದಿಗೆ ಅಂಗಡಿಯಲ್ಲಿ ಸಿಗ್ತದೆ ಆಯಿತಾ, ಅರಶಿನ ದಾರ ಕೊಡಿ ಅಂತ ಹೇಳಿದ್ರೆ ಕೊಡ್ತಾರೆ. ಅರಶಿನ ದಾರ ನಿಮಗೆ ಸಿಗಲಿಲ್ಲ ಅಂತ ಹೇಳಿದರೆ ನೀವು ಮಾಮೂಲಿ ದಾರ ಬೇಕಾದರೆ ತಗೊಂಡು ಇದು ಅದಕ್ಕೆ ಅರಶಿನ ಹಾಕಿ ಆಮೇಲೆ ಬೇಕಾದರೆ ಯೂಸ್ ಮಾಡ್ಬೋದು. ನೀವು ಬೆಟರ್ ಅಂತ ಹೇಳಿದರೆ ಅಂಗಡಿಯಲ್ಲಿ ಡೈರೆಕ್ಟ್ ಸಿಗ್ತದೆ ನೋಡಿ, ಅದನ್ನೇ ತೊಗೊಳ್ಳಿ ಆಯಿತಾ. ಅದರ ನಂತರ ಏನು ಮಾಡಿ ಅಂತ ಹೇಳಿದರೆ, ಅದಕ್ಕೆ ಉಂಟಲ್ಲ ಏನಂತ ಹೇಳಿದರೆ ಬಜೆಗೆ ಉಂಟಲ್ಲ, ಬಜೆಗೆ ಈ ಅರಶಿನ ದಾರವನ್ನು ಸುತ್ತಬೇಕು. ಅಂದರೆ ಕೆಲವರು ಮಾಂಗಲ್ಯ ಮಾಡ್ತಾರೆ ನೋಡಿ, ಅಂದರೆ ಅರಶಿನ ಕೊಂಬಿಗೆ ಹಳದಿ ದಾರವನ್ನು ಸುತ್ತಿ ಮಾಂಗಲ್ಯ ರೀತಿಯಲ್ಲಿ ಮಾಡ್ತಾರೆ ನೋಡಿ, ಅದೇ ರೀತಿಯಲ್ಲಿ ನೀವು ಹಾಗೆ ಕಟ್ಟಬೇಕು. ಅದನ್ನು ಕಟ್ಟಿ ಏನು ಮಾಡಬೇಕು ಅಂತ ಹೇಳಿದರೆ, ನಿಮ್ಮ ಮನೆಯಲ್ಲಿ ಆ ಶುಕ್ರವಾರ ದಿವಸ ಪೂಜೆ ಮಾಡಿ, ಭಾನುವಾರ ಕಟ್ಟಿ ಇಡಿ. ಹಾಗೆ ಕಟ್ಟಿ ನಿಮಗೆ ಬಾಕ್ಸ್ ಎಲ್ಲ ಇರ್ತದಲ್ಲ, ಅಂದರೆ ಕುಬೇರ ಬಾಕ್ಸ್ ಆದರೂ ಕೂಡ ಪರವಾಗಿಲ್ಲ, ಅಂದರೆ ಈ ಥರದ್ದು ಕುಬೇರ ಬಾಕ್ಸ್ ಇರ್ತದಲ್ಲ, ಕುಬೇರ ಬಾಕ್ಸ್ ಆದರೂ ಕೂಡ ಪರವಾಗಿಲ್ಲ. ಭಾನುವಾರ ದಿವಸ ಅದನ್ನು ಹಳದಿ ದಾರದಲ್ಲಿ ಕಟ್ಟಿ ಕುಬೇರ ಬಾಕ್ಸಲ್ಲಿ ಹಾಕಿಡಿ. ಹಾಕಿಟ್ಟು ಏನು ಮಾಡಿ ಅಂತ ಹೇಳಿದರೆ, ನೆಕ್ಸ್ಟ್ ಶುಕ್ರವಾರ ಶುಕ್ರವಾರ ಬರುತ್ತಲ್ಲ, ಶುಕ್ರವಾರ ಬರುವಾಗ ಏನು ಮಾಡಿ ಅಂತ ಹೇಳಿದರೆ, ಮನೆಯಲ್ಲಿ ನೋಟು ಇರಬೇಕು, ನೋಟ್ ಇರುತ್ತಲ್ವ, ಅಂದರೆ ಹತ್ತು ರೂಪಾಯಿ ನೋಟ್ ಆದರೂ ಕೂಡ ಪರವಾಗಿಲ್ಲ, ನೂರು ರೂಪಾಯಿ ಆದರೂ ಕೂಡ ಪರವಾಗಿಲ್ಲ, ಐನೂರು ರೂಪಾಯಿ ಆದರೂ ಕೂಡ ಪರವಾಗಿಲ್ಲ, ನಿಮ್ಮ ಹತ್ರ ಎಷ್ಟು ಶಕ್ತಿ ಉಂಟು ಅಷ್ಟು. ಆ ನೋಟು ಮಾತ್ರ ನಿಮಗೆ ಬೇರೆಕ್ಕೆ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ. ಫಸ್ಟಿಗೆ ಹೇಳ್ತೇನೆ, ಒಂದು ಸಲ ನೀವು ಮಾಡಿದ್ರೆ ಉಂಟಲ್ಲ ಈ ತಂತ್ರ, ಪುನಃ ನಾನು ಅದು ನೋಟು ತೆಗೆದು ಬೇರೆಯವರಿಗೆ ಕೊಡಬೇಕು, ನಮ್ಮ ಮನೆ ಬೇರೆ ಅಂಗಡಿಗಾಗಲಿ ಕೊಡೋದಾಗಲಿ ಅಥವಾ ಬೇರೆಯವರಿಗೆ ಕೊಡಲಿಕ್ಕಾಗಲಿ ಆ ಥರ ಎಲ್ಲ ಯೂಸ್ ಮಾಡಲಿಕ್ಕಿಲ್ಲ. ಇದು ವಶೀಕರಣ ಮಾಡಿದ ನೋಟ್ ಉಂಟಲ್ಲ, ನಿಮ್ಮ ಹತ್ರನೇ ಇರಬೇಕು, ಬಿಟ್ಟರೆ ಬೇರೆಯವರಿಗೆ ಕೊಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ನಿಮ್ಮ ಬಳಿ ಇರುವ ಮಹಾಲಕ್ಷ್ಮಿ ಬರುವ ಸಮಯದಲ್ಲಿ, ಅಂದರೆ ನಿಮಗೆ ಮಹಾಲಕ್ಷ್ಮಿ ಪರೀಕ್ಷೆ ಮಾಡ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಎಲ್ಲ ಇವತ್ತು ಪೂಜೆ ಮಾಡಿದ ಕೂಡಲೇ ಇವತ್ತೇ ನಿಮಗೆ ಮಹಾಲಕ್ಷ್ಮಿ ಬರೋದಿಲ್ಲ. ಮಹಾಲಕ್ಷ್ಮಿ ಕಷ್ಟ ಕೊಟ್ಟು ಕಷ್ಟ ಕೊಟ್ಟು ಪರೀಕ್ಷೆ ಮಾಡ್ತಾಳೆ, ನನ್ನ ನೆನಪು ಬರ್ತದ ನೋಡುವ ಇವರಿಗೆ, ನಾನು ಇಷ್ಟು ಕಷ್ಟ ಕೊಟ್ಟರು ಕೂಡ ಇನ್ನೂ ನನ್ನನ್ನು ಪೂಜಿಸ್ತಿದ್ದಾರೆ ಅಂತ ಹೇಳಿದ್ರೆ ಮಹಾಲಕ್ಷ್ಮಿಯೇ ನಿಮ್ಮ ಮನೆಗೆ ಬರ್ತಾಳೆ. ನಿಮ್ಮ ಮನೆಗೆ ಬರುವ ಸಮಯದಲ್ಲಿ ನೀವು ಆ ನೋಟನ್ನು ತೆಗೆದು ಬೇರೆಯವರಿಗೆ ಕೊಟ್ಟರೆ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಯಾರಿಗೆ ಕೊಟ್ಟಿದ್ರಿ ನೋಡಿ ಅಂಥವರ ಮನೆಗೆ ಹೋಗುವ ಸಂಭವ ಇರ್ತದೆ. ಆ ಕಾರಣ ನೀವೇನು ಮಾಡಬೇಕು, ಈ ನೋಟನ್ನು ನೀವು ಫಸ್ಟಿಗೆ ಆಲೋಚನೆ ಮಾಡಬೇಕು, ಅದನ್ನು ತೆಗೆಯುವ ಹಾಗೆ ಇಲ್ಲ ಅಂತ ಹೇಳ್ಕೊಂಡು. ನೀವು ಹತ್ತಕ್ಕೆ ನಾನು ಹೇಳಿದೆ ಹತ್ತು ರೂಪಾಯಿ ಆದರೂ ಕೂಡ ಪರವಾಗಿಲ್ಲ, ನೂರು ರೂಪಾಯಿ ಆದರೂ ಕೂಡ ಪರವಾಗಿಲ್ಲ, ಐನೂರು ರೂಪಾಯಿ ಆದರೂ ಕೂಡ ಪರವಾಗಿಲ್ಲ ಅಂತ. ಏನು ಮಾಡಿ ಅಂತ ಹೇಳಿದರೆ, ನೀವು ಏನು ಮಾಡಬೇಕು ಅಂತ ಹೇಳಿದರೆ, ಚಕ್ಕೆದು ಪೀಸ್ ಸಿಗ್ತದೆ ಅಂತ ಹೇಳಿದರೆ ನಿಮಗೆ ಇದು ಪಲಾವ್ಗೆ ಹಾಕಲಿಕ್ಕೆ, ಬಿರಿಯಾನಿಗೆ ಹಾಕಲಿಕ್ಕೆ, ಅದಕ್ಕೆಲ್ಲ ಒಂದು ಅಂದರೆ ನಿಮಗೆ ಗರಂ ಮಸಾಲ ಎಲ್ಲ ತಗೊಳ್ತೀರ ನೋಡಿ, ಅದರಲ್ಲಿ ಚಕ್ಕೆ ಅಥವಾ ದಾಲ್ಚಿನ್ನಿ ಅಂತ ಹೇಳ್ಕೊಂಡು ಹೇಳ್ತಾರೆ, ಆ ಪೀಸ್ ಸಿಗುತ್ತೆ. ನೀವು ಏನು ಮಾಡಿ ಅಂತ ಹೇಳಿದರೆ, ತುಂಬ ದಪ್ಪ ದಪ್ಪದು ತೊಗೊಳ್ಳಿಕ್ಕೆ ಹೋಗಬೇಡಿ, ಯಾಕಂತ ಹೇಳಿದರೆ ನೋಟು ಹರಿದು ಹೋಗುವ ಚಾನ್ಸಸ್ ಇರ್ತದೆ. ಆ ಕಾರಣಕ್ಕೆ ನೀವು ಈ ಥರದ್ದು ಸಪೂರದ್ದು ಉಂಟಲ್ಲ, ಅಂದರೆ ಸಣ್ಣಗೆ ಇರುವಂಥದ್ದು ಏಳು ದಾಲ್ಚಿನ್ನಿ ಕಡ್ಡಿ ಆಯಿತಾ, ಈ ಥರದ್ದು ಏಳು ದಾಲ್ಚಿನ್ನಿ ಕಡ್ಡಿಯನ್ನು ತಗೊಂಡು ಏನು ಮಾಡಬೇಕು ಅಂತ ಹೇಳಿದರೆ, ನೋಟ್ ಉಂಟಲ್ಲ, ಆ ನೋಟನ್ನು ಶುಕ್ರವಾರ ದಿವಸ ಸಾಯಂಕಾಲ ಈ ಕೆಲಸ ಮಾಡಬೇಕು. ನೋಟನ್ನು ಏಳು ದಾಲ್ಚಿನ್ನಿ ಕಡ್ಡಿ ಒಟ್ಟಿಗೆ ಇಡಬೇಕು, ಎಲ್ಲ ಒಟ್ಟಿಗೆ ಇಟ್ಟು ಏಳರಲ್ಲಿ ಅಂದರೆ ಕಡಿಮೆ ಮಾಡಲಿಕ್ಕೆ ಹೋಗ್ಬೇಡಿ, ಐದು ಮೂರು ಹಾಗೆಲ್ಲ ಮಾಡಲಿಕ್ಕೆ ಹೋಗ್ಬೇಡಿ, ಏಳು ಕಡ್ಡಿ ಇರಲೇಬೇಕು. ಆ ನೋಟನ್ನು ಚಂದ ಮಾಡಿ ಇದಕ್ಕೆ ಸುತ್ತಲಿಕ್ಕೆ, ಅಂದರೆ ಹಣದ ಇದಕ್ಕುಂಟಲ್ಲ, ಅಂದರೆ ದಾಲ್ಚಿನ್ನಿ ಕಡ್ಡಿಗೆ ನೋಟನ್ನು ಚಂದ ಮಾಡಿ ಸುತ್ತಿ, ಆಮೇಲೆ ಸುತ್ತಿ ಆದ ನಂತರ ಏನು ಮಾಡಿ ಅಂತ ಹೇಳಿದರೆ, ನೀವು ಅರಶಿನದ ದಾರ ಮಾಡಿಟ್ಟಿದ್ದೀರ ನೋಡಿ ಭಾನುವಾರ, ಆ ದಾರವನ್ನು ಕೂಡ ಇದಕ್ಕೆ ಸುತ್ತಲಿಕ್ಕೆ ಉಂಟು, ಆಯಿತಾ. ಹೀಗೆ ಸುತ್ತಿ ಆಮೇಲೆ ಏನು ಮಾಡಿ ಅಂತ ಹೇಳಿದರೆ ನಿಮಗೆ ಅದು ಹಣವನ್ನು ವಶೀಕರಣ ಮಾಡಿದಾಗೆ ಆಗುತ್ತೆ. ಆಗ ಮಂತ್ರ ನೀವು ಬೇಕಾದರೆ ಹೇಳ್ ಹೇಳ್ಬೋದು, ಅಂದರೆ ವಶೀಕರಣ ಅಂದರೆ ಹಣ ಮಂತ್ರ, ಹಣದ ಮಂತ್ರ ಸಿಗ್ತದೆ ನಿಮಗೆ, ಗೂಗಲಲ್ಲಿ ಬೇಕಾದರೆ ಸಿಗ್ತದೆ. ಓಂ ಸು ಶಾ ಹಂಬ್ರಂ, ಓಂ ಸು ಶಾ ಹಂಬ್ರಂ ಅಂತ ಹೇಳಿ ಹಣದ ಮಂತ್ರ ಸಿಗ್ತದೆ. ಆ ಮಂತ್ರವನ್ನು ಹೇಳಿ ಉಂಟಲ್ಲ, ಹಣವನ್ನು ಇದನ್ನು ನೀವು ಏನು ಮಾಡಿ ಅಂತ ಹೇಳಿದ್ರೆ ಕುಬೇರ ಬಾಕ್ಸಲ್ಲಿ ಬೇಕಾದರೆ ಇಡ್ಬೋದು. ನಿಮ್ಮ ಹತ್ರ ಕುಬೇರ ಬಾಕ್ಸ್ ಇಲ್ಲ ಅಂತ ಹೇಳ್ಕೊಂಡಾದರೆ, ಅಂದರೆ ಹಣದ ಬಾಕ್ಸ್ ಇಲ್ಲ, ಲಕ್ಷ್ಮಿ ಬಾಕ್ಸ್ ಇಲ್ಲ ಅಂತ ಹೇಳ್ಕೊಂಡಾದರೆ ದೇವರ ಮುಂದೆ ಬೇಕಾದರೆ ಇಡ್ಬೋದು. ದೇವರ ಮುಂದೆ ಇಡಬೇಕಾದ್ರೆ ನೆನಪಿಟ್ಕೊಳ್ಳಿ, ಆ ಹಣವನ್ನು ಯಾವ ಕಾರಣಕ್ಕೂ ಕೂಡ ತೆಗಿಲಿಕ್ಕಿಲ್ಲ, ಆಯಿತಾ. ಬೇಕಾದರೆ ನೀವು ಏನು ಮಾಡಿ ಅಂತ ಹೇಳಿದರೆ, ದೇವರದ್ದು ಹುಂಡಿ ಉಂಟಲ್ಲ, ದೇವಸ್ಥಾನಕ್ಕೆ ಕೊಡುವಂಥದ್ದು ಹುಂಡಿ ಅಲ್ಲ, ಬೇರೆ ಈಗ ನಿಮಗೆ ಅಂತ ಹೇಳ್ಕೊಂಡು ಇಟ್ಕೊಂಡಿದ್ದು ಅದಕ್ಕೆ ಬೇಕಾದರೆ ಹಾಕಿಡ್ಬೋದು, ಬಿಟ್ಟರೆ ಅದು ದೇವಸ್ಥಾನಕ್ಕೆಲ್ಲ ಹಾಕಲಿಕ್ಕೆ ಹೋಗಬೇಡಿ. ಇದು ನಿಮ್ಮ ಮನೆಯಲ್ಲಿ ಹಣವನ್ನು ವಶೀಕರಣ ಮಾಡಿ ಇಟ್ಕೊಳ್ಬೇಕಲ್ಲ, ಆದ್ದರಿಂದ ಜಾಗ್ರತೆ ಮಾಡಿ, ಎಲ್ಲಿಗೂ ಕೂಡ ಇದು ಹೋಗಬಾರ್ದು. ಈ ರೀತಿ ಮಾಡಿ ನೋಡಿ, ಆವಾಗ ನೋಡಿ ಮಹಾಲಕ್ಷ್ಮಿ ನಿಮಗೆ ಒಲಿತಾಳೆ ಅಂತ ಹೇಳ್ಕೊಂಡು, ಮತ್ತು ಸ್ಥಿರವಾಗಿ ಮಹಾಲಕ್ಷ್ಮಿ ನೆಲೆಸ್ತಾಳೆ ನಿಮ್ಮ ಮನೆಯಲ್ಲಿ ಅಂತ ಹೇಳ್ಕೊಂಡು ನೀವು ಆಸೆ ಪಟ್ಟ ವಸ್ತು ನಿಮಗೆ ತಗೊಳ್ಳಿಕ್ಕಾಗ್ತದೆ. ತುಂಬ ಕೋಟ್ಯಾಧೀಶ ಮಾಡದಿದ್ದರೂ ಕೂಡ ಪರವಾಗಿಲ್ಲ, ಮಹಾಲಕ್ಷ್ಮಿ ನಿಮಗೆ ನೆಮ್ಮದಿಯಾಗಿ ಇರಬೇಕಾದ್ರೆ ಎಷ್ಟು ಹಣ ಬೇಕು ನೋಡಿ. ಅಂದರೆ ಮೂರು ಹೊತ್ತು ಊಟ ಮಾಡಲಿಕ್ಕೆ, ಮೈ ತುಂಬ ಬಟ್ಟೆ ಹಾಕ್ಕೊಳ್ಳಿಕ್ಕೆ ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟು ಒಡವೆ ಹಾಕ್ಕೊಳ್ಳಿಕ್ಕೆ, ನಾಲ್ಕು ಜನರ ಎದುರಿಗೆ ತಲೆ ಎತ್ತಿ ತಿರುಗಲಿಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ಮಹಾಲಕ್ಷ್ಮಿ ಖಂಡಿತ ಕೊಡ್ತಾಳೆ. ಮತ್ತು ತುಂಬ ಅತೀ ಆಸೆ ಎಲ್ಲ ಮಾಡಲಿಕ್ಕೆ ಹೋಗ್ಬೇಡಿ, ನಾನು ದೊಡ್ಡ ಅಂಬಾನಿ ಥರ ಆಗಬೇಕು, ಅದಾಗಬೇಕು, ಇದಾಗಬೇಕು, ಅದೆಲ್ಲ ಬೇಡ, ಆಯಿತಾ. ನಮಗೆ ಮರ್ಯಾದೆಯಿಂದ ಇರಲಿಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ಗ್ಯಾರಂಟಿ ಮಹಾಲಕ್ಷ್ಮಿ ಕೊಡ್ತಾಳೆ. ನೋಡಿದ್ರಲ್ಲ, ಇವತ್ತೊಂದು ಒಳ್ಳೆ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.